ಸಂಹಿತಾ ಹೇಳಿ, ಬೇರೆ ಬೇರೆ ಸಿನಿಮಾಗಳು ಮಾಡಿದ್ರ, ಬಟ್ ಪರ್ಟಿಕ್ಯುಲರ್ Majestic 2 ಅಂದ್ರೆ ಒಂದು ಪವರ್ಫುಲ್ ಟೈಟ್ಲು, ಹೇಗಿದೆ ಪಾತ್ರ ಅನ್ನೋದು?
ಹೌದು. ಸೊ Majestic 2 ಇವತ್ತು ಮುಹೂರ್ತ ತುಂಬಾ ಅದ್ಧೂರಿಯಾಗಿ ಬಂತು, ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ. ಹಾಗೆ ಇದರಲ್ಲಿ ನನ್ನ ಪಾತ್ರ ಬಹು ಮುಖ್ಯವಾಗಿ ಇದುವರೆಗೂ ಮಾಡಿರೋ ಮೂವಿಗಳಿಗಿಂತ ವಿಭಿನ್ನವಾಗಿದೆ. ಹಾಗೆ ಕತೆ ಬಹಳ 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 ಚೆನ್ನಾಗಿದೆ. ಡೈರೆಕ್ಟರ್ಸ್ ತುಂಬಾ ಅದ್ಭುತವಾಗಿ ಕತೆ ಬರೆದಿದ್ದಾರೆ. ಇನ್ನೇನು ಶೂಟಿಂಗ್ ನಾಳೆಯಿಂದಲೇ ಸ್ಟಾರ್ಟ್.
ಏನ್ ಚಾಲೆಂಜಸ್ ಇದೆ ಪಾತ್ರದಲ್ಲಿ, ಏನ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ಯಾವ ತರದ ಪಾತ್ರ?
ಸೊ ತುಂಬಾ ಚಾಲೆಂಜಿಂಗ್ ಪಾತ್ರ.
ಕಾಲೇಜು
ಅದು ಇವಾಗಲೇ ಹೇಳಿದ್ರೆ ಕ್ಯೂರಿಯಾಸಿಟಿ ಹೊರಟೋಗುತ್ತೆ.
ಆಯ್ತು, ಕಾಲೇಜ್ ಹುಡುಗಿನ ಹೆಂಗೆ, ಹಳ್ಳಿ ಹುಡುಗಿನ ಹೆಂಗೆ ಇರ್ತೀರಾ?
ಇಲ್ಲ, ಹಳ್ಳಿ ಹುಡುಗಿ ಇಲ್ಲ, ಕಾಲೇಜಲ್ಲಿ ಒಂದು ಪಾತ್ರ ಬರುತ್ತೆ ನಂದು. ಅದಾದ್ಮೇಲೆ ಮತ್ತೆ ಒಂದು ಬಟ್ಟೆ ಅಂಗಡಿನಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ನನ್ನ ರೋಲ್ ಹೋಗುತ್ತೆ.
ನಮ್ಗೆ ಮೆಜೆಸ್ಟಿಕ್ ಅಂದ ತಕ್ಷಣ ನೆನಪಾಗೋದು ಡಿ ಬಾಸ್. ಸೊ ಆ ಮೂವಿನ ಬೀಟ್ ಮಾಡ್ತೀರಾ?
<laughs> ಅವ್ರಿಗೆ ಯಾವತ್ತು ಮೀಟ್ ಮಾಡಕ್ ಆಗೋದಿಲ್ಲ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ Majestic 2 movie ಎತ್ತರಕ್ಕೆ ತಗೊಂಡೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಆ ಹೆಸರಿಂದಾನೇ ಜನರಿಗೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬಟ್ ಎಲ್ಲರ ಮನಸ್ಸಲ್ಲಿ ಡಿ ಬಾಸ್ ದರ್ಶನ್ ಸರ್ ಅವರೇ ಮನಸ್ಸಲ್ಲಿ ಇರ್ತಾರೆ. ಸೊ ಹಾಗಿರ್ಬೇಕಾದ್ರೆ Majestic 2 ಇದು ನಮ್ಮ ಹೊಸಬರ ಸಿನಿಮಾ. ಸೊ ಜನಗಳು ಹೇಗೆ ತಗೋತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಸ್ಟೋರಿ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬರುತ್ತೆ.
Okay, thank you.
Thank you.
Thank you, thank you.
ರೆಡಿನಾ? Yes, Majestic 2 ಒಂದು ಪವರ್ಫುಲ್ ಟೈಟ್ಲು,
ಚೂರಿಂದ ಸ್ವಲ್ಪ ಹಿಂದೆ.
ಸ್ವಲ್ಪ ಇಲ್ಲ.
ಓಕೆನಾ?
ಎಸ್ ಹೇಳಿ, ಅಂದ್ರೆ ಈಗಾಗಲೇ ರೆಡಿ ರೆಡಿ ರೆಡಿ. ಪಾಪ ದೇವರು ಯಾರು ಅನ್ಕೊಂಡು ಫೋನ್ ಮಾಡಿದ್ದ ಅವಾಗ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರು ಇಲ್ಲಿ ಬಂದಿರೋದು ನಮಗೆ ತುಂಬಾ ಖುಷಿಯಾಗಿದೆ. ನನ್ನ ಮೊದಲ ಚಿತ್ರಕ್ಕೆ ಇಷ್ಟು ಸಂಖ್ಯೆ ಜನ ಸೇರಿ ಎಲ್ಲ ಆಶೀರ್ವಾದ ಮಾಡಿದ್ ನಂಗೆ ಖುಷಿಯಾಗಿದೆ. ನಮ್ಮ ಚಿತ್ರದಲ್ಲಿ ಮೇನ್ ಅಟ್ಮೋಸ್ಟ್ ಫೋಕಸ್ ಈಗಿರೋದು Majestic 2 ಅನ್ನೋ ಟೈಟಲ್. ಟೈಟ್ಲು ಅಂತ ಹೇಳಕ್ ಬರ್ತಿದ್ದಂಗೆ ಮೆಜೆಸ್ಟಿಕ್ ಅಂದಿದ ತಕ್ಷಣ ಬರೋದೇ ನಮ್ಮ ಡಿ ಬಾಸ್ ಅವರು. ಅವರು ಡಿ ಬಾಸ್ ಅವರು ಹೆಂಗೆ ಅಂದ್ರೆ ನಮ್ಗೊಂಥರ ದೇವ್ರಿದ್ದಂಗೆ. ಸೊ ದೇವರು ವಿಗ್ರಹ ಬಿಟ್ಟು ಬರ್ಬೇಕಂತೇನಿಲ್ಲ, ಅವ್ರು ಬರ್ಲಿ ಬರ್ದೇ ಹೋಗ್ಲಿ, ಎಲ್ಲೇ ಇರ್ಲಿ, ಅವ್ರ ಆಶೀರ್ವಾದ ನಮ್ಮ ಮೇಲಿದೆ ಅನ್ಕೊಂಡು ನಾವು ಈ ಚಿತ್ರನ ಸ್ಟಾರ್ಟ್ ಮಾಡಿದ್ವಿ. ನನ್ಗೆ ಅವಕಾಶ ಕೊಟ್ಟಿದ್ದ ನಮ್ಮ ಆನಂದಪ್ಪ ಅವರು ನಿರ್ಮಾಪಕರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮ್ಮ ನಿರ್ದೇಶಕರು ರಾಮು ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇಲ್ಲಿ ಬಂದು ಹರಿಸಿದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು.
ಎಸ್, ಪರ್ಟಿಕ್ಯುಲರ್ ಆಗಿ ಈಗ Majestic 2 ನಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದು ಒಂದ್ ಲೈನಲ್ಲಿ ಹೇಳೋದಾದ್ರೆ, ಯಾಕಿದೆ ಟೈಟ್ಲ್ ಅನ್ನೋದು ಚಿಕ್ಕದಾಗಿ ಹೇಳಿ.
ನಾವು ತುಂಬಾ ಇದರಲ್ಲಿ ನನ್ನ ಪಾತ್ರ ಬಂದು ಮರಿದಾಸ ಅನ್ನೋ ಕ್ಯಾರೆಕ್ಟರ್ ಇರುತ್ತೆ. ಇದು ಈಗಿನ ಕಾಲದ ತಕ್ಕದಂಗೆ ಮೆಜೆಸ್ಟಿಕ್ ಅನ್ನೋ ಇದ್ರ ಸುತ್ತ ಊರಲ್ಲಿ ಏನೇನು ಆಕ್ಟಿವಿಟೀಸ್ ನಡೆಯುತ್ತೆ, ಅದ್ರಲ್ಲಿ ಏನೇನು ಸ್ಟೋರಿ, ಕತೆ ಹೆಂಗೋಗುತ್ತೆ, ರೌಡಿಸಮ್ಮು ಈಗಿನ ಕಾಲದಲ್ಲಿ ಹೆಂಗ್ ರೌಡಿಸಮ್ ಇದೆ. ಈಗ ದಿನ ಬೆಳಗಾದ್ರೆ ನಾವು ಟಿವಿಲಿ ಪೇಪರಲ್ಲಿ ನೋಡ್ತಾನೆ ಇರ್ತೀವಿ, ಆ ರೌಡಿ ಕೊಲೆ ಆದ್ರು ಈ ರೌಡಿ ಕೊಲೆ ಆದ್ರು. ಸೊ ನಾವು ರೌಡಿಸಮ್ ಅಂತ ಆಗೋಯ್ತು ಅಂತ ಹೇಳಕ್ಕಾಗಲ್ಲ. ಸೊ ಈಗಿನ ಕಾಲದಲ್ಲೂ ನಡ್ಕೊಂಡು ಹೋಗ್ತಾ ಇದೆ, ಅದು ಹೆಂಗ್ ನಡೀತಾ ಇದೆ, ಏನೇನು ವ್ಯವಹಾರಗಳಿದೆ. ಸೊ ಆ ಮೆಜೆಸ್ಟಿಕ್ಗೂ ಈ ಮೆಜೆಸ್ಟಿಕ್ಗೂ ಅದೇ ವ್ಯತ್ಯಾಸ. ಈಗಿನ ಕಾಲದ ಮೆಜೆಸ್ಟಿಕ್ನ ನಾವು ತೋರ್ಸೋಕ್ ಹೊರಟಿದ್ವಿ.
ನಿಮ್ಗಳ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಆ ಹೆಸರಿಂದಾನೇ ಜನರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೀವು ಎಕ್ಸ್ಪೆಕ್ಟೇಷನ್ ನ ರೀಚ್ ಮಾಡ್ತೀರಾ?
ಸೊ ಎಕ್ಸ್ಪೆಕ್ಟೇಷನ್ ಈ ಟೈಟ್ಲ್ ಬಂದಿರೋದು ನಮ್ಮ ಡಿ ಬಾಸ್ ಅವರಿಂದ.
Exactly.
So as I told earlier, ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಸೊ ನಾವು ಅದಕ್ಕೆ ಏನೇನು ಬೇಕೋ ಸಿದ್ಧತೆ ಮಾಡ್ಕೊತಾ ಇದೀವಿ. ಸೊ ಭಯನೂ ಇದೆ, ಜೊತೆಗೆ ಜವಾಬ್ದಾರಿನೂ ಇದೆ. ಆ ದಾರಿಲಿ ನಾವು ನಡ್ಕೊಂಡು ಹೋಗಿ ಅವ್ರ ಥರ ಸಕ್ಸಸ್ ನಮ್ಗೆ ಆಗದೆ ಇದ್ರೆ ಅವ್ರದ್ರಲ್ಲಿ ಒಂದು ಕಿಂಚಿತ್ ಸಕ್ಸಸ್ ನಮಗೆ ಬಂದರು ನಾವು ಅದನ್ನ ಯಶಸ್ಸು ಅಂತಾನೆ ನಾವು ಪರಿಗಣಿಸ್ತೀವಿ. ತುಂಬ thanks.
Thank you, all best.
Okay, thank you.